ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಬಳ್ಳಾರಿ ಜೈಲಿನಲ್ಲಿ ಇರುವಂತಹ ನಟ ದರ್ಶನ್ ಅವರಿಗೆ ಪ್ರೇತಾತ್ಮ ಕಾಡ್ತಾ ಇದೆಯಾ, ಅದರಿಂದಾಗಿ ಅವರು ರಾತ್ರಿ ಹೊತ್ತು ನಿದ್ದೆಯನ್ನು ಮಾಡ್ತಾ ಇಲ್ವಾ ಅನ್ನುವಂತಹ ಸುದ್ದಿಗಳು ರಾಷ್ಟ್ರೀಯ ವಾಹಿನಿಗಳಲ್ಲಿ ಬಿತ್ತರ ಆಗ್ತಾ ಇದ್ದಾವೆ. ಹೈ ಸೆಕ್ಯೂರಿಟಿ ಇರುವ VIP cell number 15ರಲ್ಲಿ ದರ್ಶನ್ ಇದ್ದಾರೆ. ಈ ಕೊಠಡಿಗೆ ಅನತಿ ದೂರದಲ್ಲೇ ಬಳ್ಳಾರಿಯ ಅಧಿದೇವತೆಯಾದ ಕನಕದುರ್ಗಮ್ಮ ದೇವಾಲಯ ಕೂಡ ಇದೆ. ಈ ದೇವಾಲಯದ ಸಮೀಪವೇ ದರ್ಶನ್ ಅವರು ಇರುವ ಸೆಲ್ ಇರುವುದರಿಂದ ಮತ್ತು ಬಳ್ಳಾರಿಯ ಜೈಲು ಒಟ್ಟಾರೆಯಾಗಿ ಇರುವುದರಿಂದ ಆ ದೇವತೆ ಈ ಜೈಲನ್ನು ಕಾಪಾಡ್ತಾ ಇದ್ದಾಳೆ, ಹಾಗಾಗಿ ಇಲ್ಲಿ ಪ್ರೇತಾತ್ಮಗಳು ಇಲ್ಲ ಅನ್ನುವಂತಹ ಮಾತನ್ನು ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಆದರೆ ದರ್ಶನ್ ನೋವಿನ ರಾತ್ರಿಗಳನ್ನು ಕಳೀತಾ ಇದ್ದಾರೆ, ನಿದ್ರೆ ಬರದೇ ಒದ್ದಾಡ್ತಾ ಇದ್ದಾರೆ, ಕಿರ್ಚಾಡ್ತಾ ಇದ್ದಾರೆ. ಅವ್ರಿಗೆ ರೇಣುಕಾ ಸ್ವಾಮಿಯ ಆತ್ಮ ಕಾಡ್ತಾ ಇರ್ಬೋದು ಅನ್ನುವ ಹಿನ್ನೆಲೆಯಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಅಸ್ಸಾಂನ ಕಾಮಾಖ್ಯ ದೇವಿ ದರ್ಶನವನ್ನು ಪಡೆದು ಅಲ್ಲೂ ಕೂಡ ಪೂಜೆಯನ್ನು ಮಾಡಿಕೊಂಡು ಬಂದು ದರ್ಶನ್ಗೆ ಏನೇನೋ ಕೈಗೆ ಅಂತ್ರಗಳು ಎಲ್ಲವನ್ನು ಕೂಡ ಕಟ್ಟಿದ್ದಾರೆ. ತನ್ನ ಮಗನಿಗೂ ಕೂಡ ಅದೇ ರೀತಿಯ ಅಂತ್ರ ಮತ್ತು ತಾಯ್ತಗಳನ್ನು ಕಟ್ಟಿದ್ದಾರೆ. ಇದು ಆ ಪ್ರೇತಾತ್ಮದ ಭಯದಿಂದ ಹೊರಕ್ಕೆ ಬರುವುದಕ್ಕಾಗಿಯೇ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಬೇರೆ ಬೇರೆ ದೇವಾಲಯಗಳಿಗೆ, ಅದರಲ್ಲೂ ಸ್ತ್ರೀ ದೇವತೆಗಳು, ಶಕ್ತಿ ದೇವತೆಗಳಿಗೆ ಮೊರೆ ಹೋಗ್ತಾ ಇದ್ದಾರೆ. ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದಾರೆ. ಪ್ರಸಾದವನ್ನು ತಂದು ಜೈಲಿನಲ್ಲಿ ತನ್ನ ಪತಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾವೆ. ಆದರೆ ಆ ಜೈಲಿನ ಸಿಬ್ಬಂದಿಗಳ ಅನುಸಾರ ಆ ಜೈಲಿನಲ್ಲಿ ಯಾವುದೇ ರೀತಿಯ ಅಂತಹ ಕೇಡುಗಳು ಇಲ್ಲ, ಪ್ರೇತಾತ್ಮಗಳು ಇಲ್ಲ, ನಮಗೆ ಬಳ್ಳಾರಿಯ ಕನಕದುರ್ಗಮ್ಮ ಕಾಪಾಡ್ತಾ ಇದ್ದಾಳೆ, ಆದರೆ ಇಂಥ ಸುದ್ದಿಯನ್ನು ಯಾಕೆ ಬಿತ್ತರ ಮಾಡಲಾಗ್ತಿದೆ ಅನ್ನುವ ಗೊಂದಲ ನಮಗೆ ಇದೆ ಅನ್ನುವ ಮಾತನ್ನು ಹೇಳುವುದರ ಜೊತೆಗೇ ಬೆನ್ನು ನೋವನ್ನು ತಾಳಲಾರದೇ ದರ್ಶನ್ ಅವರು ನಿದ್ರೆ ಇಲ್ಲದೆ ರಾತ್ರಿ ಕಳೀತಾ ಇದ್ದಾರೆ, ಅದಕ್ಕೆ ಪ್ರೇತಾತ್ಮ ಕಾಡ್ತಾ ಇದೆ ಅನ್ನುವ ಸುದ್ದಿ ಮಾಡುವುದು ತರವಲ್ಲ ಅನ್ನುವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಈ ಹಿಂದೆ ಅಂದರೆ ಏಪ್ರಿಲ್ ತಿಂಗಳಿನಲ್ಲಿ ಸೌಜನ್ಯ ಆತ್ಮ ಧಾರವಾಡದ ಮೆಡಿಕಲ್ ಕಾಲೇಜಿನಲ್ಲಿ ಕಾಣಿಸಿಕೊಂಡಿತ್ತು. ಅದರಿಂದ ಭಯಭೀತರಾದಂತಹ ವೈದ್ಯ ಮತ್ತು ಸಿಬ್ಬಂದಿಗಳು ರೋಗಿಗಳ ಸಮೇತ ಆ ಆಸ್ಪತ್ರೆಯನ್ನೇ ಖಾಲಿ ಮಾಡಿ ಒಂದಷ್ಟು ಹೋಮ ಹವನಗಳನ್ನು ಮಾಡಿದರು ಅನ್ನುವ ಸುದ್ದಿಯನ್ನು ಕೂಡ ಇಲ್ಲಿ ನಾವು ನೋಡಬೇಕಾಗುತ್ತೆ. ಭೀಕರವಾದ ಹತ್ಯೆಗೆ ಮತ್ತು ಅತ್ಯಾಚಾರಕ್ಕೆ ಒಳಗಾದ ಸೌಜನ್ಯ ಶಕ್ತಿ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ. ಅದು ತನ್ನನ್ನು ಹತ್ಯೆ ಅತ್ಯಾಚಾರ ಮಾಡಿದವರಿಗೆ ಎಲ್ಲ ಒಂದು ದಿನ ಬುದ್ಧಿ ಕಲಿಸುತ್ತೆ ಅನ್ನುವ ನಂಬಿಕೆಗಳು ಮಂಗಳೂರು ಭಾಗದಲ್ಲಿ ಇವೆ.
ಏಪ್ರಿಲ್ ತಿಂಗಳಿನಲ್ಲಿ ಧಾರವಾಡದ ಆಸ್ಪತ್ರೆಯಲ್ಲಿ ಆ ರೀತಿಯ ದೃಶ್ಯ ಕಾಣಿಸಿಕೊಂಡಿತ್ತು ಅನ್ನುವಂತಹ ಸುದ್ದಿ ವೈರಲ್ ಆಗಿದ್ದನ್ನು ನೆನಪಿಸಿಕೊಳ್ಳುತ್ತಾ ಇರುವ ಹಿನ್ನೆಲೆಯಲ್ಲೇ ಈಗ ಬಳ್ಳಾರಿಯ ಜೈಲಿನಲ್ಲಿರುವ ದರ್ಶನ್ ಅವರಿಗೆ ರೇಣುಕಾಸ್ವಾಮಿ ಪ್ರೇತ ಕಾಣಿಸಿಕೊಳ್ತಾ ಇದೆ, ನಿದ್ದೆ ಕೊಡ್ತಾ ಇಲ್ಲ ಅನ್ನುವ ಸುದ್ದಿ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಬಿತ್ತರಗೊಳ್ತಿರುವಂಥದ್ದು ಅಚ್ಚರಿಯನ್ನು ತಂದಿದೆ.